ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಈಗ ಪ್ರಪ್ರಥಮವಾಗಿ ಈ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಂಟಿ ನಿರ್ದೇಶಕರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ अमर रहे! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ अमर रहे!
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ. ವಿಶ್ವಜ್ಞಾನಿ, ಬೋಧಿಸತ್ವ.
ಮಹಾನಗರ ಪಾಲಿಕೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಇವರು ಸಂಯುಕ್ತ ಆಶ್ರಯದಲ್ಲಿ ನಡೆಸ್ತಾ ಇರೋದು ಇವತ್ತು 67ನೇ ಮಹಾ ಪರಿನಿರ್ವಾಣದ ದಿನ. ನಾವೆಲ್ಲರೂ ನಮ್ಮ ಸಂವಿಧಾನ ಶಿಲ್ಪಿ ಹಾಗೂ ಭಾರತ್ ರತ್ನ ಆಗಿರೋರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರಿಗೆ ನಾವೆಲ್ಲ ನೆನೆಸಿರೋದು ಒಂದು ದಿವಸ ಇವತ್ತು. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಈಗಾಗಲೇ ಸ್ವಾಮೀಜಿಯವ್ರನ್ನು ಹೇಳಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅಂದರೆ ಸಾಕಷ್ಟು ನಾವು ಪದಗಳು ಕೊಡ್ತೀವಿ ಅವರಿಗೆ. ಭಾರತ ರತ್ನ ಅಂತ ಹೇಳ್ತೀವಿ, ಸಂವಿಧಾನದ ಶಿಲ್ಪಿ ಹೇಳ್ತೀವಿ, ಸಾಮಾಜಿಕ ಹೋರಾಟಗಾರರು ಹೇಳ್ತೀವಿ, ಸ್ವತಂತ್ರ ಹೋರಾಟಗಾರ ಅಂತ ಹೇಳ್ತೀವಿ. ಒಂದು ಕ್ರಾಂತಿ ತಂದಿರೋರು, ಬಹಳ ದೊಡ್ಡ ಪರ್ಸ್ನಾಲಿಟಿ. ಅವರೆಲ್ಲರದು ತತ್ವಗಳು ನಾವು ಅಳವಡಿಸ್ತೀವಿ ಅಂದರೆ ನಿಜವಾಗ್ಲೂ ನಮ್ಮ ಜೀವನದಲ್ಲಿ, ನಮ್ಮ ಸಮಾಜದಲ್ಲಿ ಸಾಕಷ್ಟು ಸುಧಾರಣೆ ತರಬಹುದು. ಹಾಗಾಗಿ ಒಂದು ನಮ್ಮ ಸಂವಿಧಾನ ಬಗ್ಗೆ ಹೇಳ್ತಾರೆ, it is one of the longest and most beautiful constitutions ಅಂತ. There is documentation on this. ಹಾಗಾಗಿ ತಮಗೆ ಗೊತ್ತಿರೋ ಹಾಗೆ ಸಂವಿಧಾನದಿಂದನೇ ನಮಗೆ ಸಾಕಷ್ಟು ಹಕ್ಕುಗಳು ಸಿಕ್ಕಿದೆ. ಅದಕ್ಕೆ ಅವರು ಆಥರ್ ಅಂತ ಹೇಳಬಹುದು. ಅವರೇ ಇದು ಅಳವಡಿಸಿರೋದು ಸಂವಿಧಾನದಲ್ಲಿ. ನಿಜವಾಗ್ಲೂ ನಾವು ಎಲ್ಲರೂ ಬಹಳ ಗ್ರೇಟ್ಫುಲ್ ಇರಬೇಕು, ನಮಗೆ ಕೃತಜ್ಞತೆ ಇರಬೇಕು. ಎಷ್ಟು ಒಂದು ವಿಶಾಲವಾದ ಮತ್ತು ಎಷ್ಟು ಫ್ಯೂಚರ್ ಮುಂದೆ ನೋಡುವ ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಅವರು ಬರ್ಸಿದ್ದಾರೆ ಮತ್ತು ಅದು ಅನುಷ್ಠಾನಕ್ಕೆ ತಂದಿದ್ದಾರೆ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಭಾರತ ಬರೀ ಸ್ವತಂತ್ರ ಮಾತ್ರ ಅಲ್ಲ, ರಿಪಬ್ಲಿಕ್ ಸಹ ಆಗಿದೆ. ನಾವು ರಿಪಬ್ಲಿಕ್ ಡೇ ಎಲ್ಲ ಸೆಲೆಬ್ರೇಟ್ ಮಾಡ್ತೀವಿ, ಸಾಕಷ್ಟು ದಿನಾಚರಣೆ ಮಾಡ್ತೀವಿ. ಆದರೂ ಅವ್ರ ಬಗ್ಗೆ ಹೇಳಕ್ಕೆ ಸುಮಾರು ಮಂದಿ ಉಪನ್ಯಾಸಕರು ಇವತ್ತು ಬರ್ತಾರೆ, ಮಾತಾಡ್ತಾರೆ. ಬಟ್ ಅವ್ರದ್ದು ಒಂದು ತತ್ವ ಏನು ನನಗೆ ವೈಯಕ್ತಿಕವಾಗಿ ಬಹಳ ಇಷ್ಟಪಟ್ಟಿರೋದು ಅಂದರೆ, ಸಮಾನತೆ ಮತ್ತು ಶಿಕ್ಷಣ ಬಗ್ಗೆ ಅವರು ಎಷ್ಟು ಒತ್ತು ಕೊಟ್ಟಿದ್ದಾರೆ. ಜೀವನದಲ್ಲಿ, ನಮ್ಮ ಜೀವನದಲ್ಲಿ ನಾನೇ ಬದಲಾವಣೆ ತರಬೇಕಂದ್ರೆ ಶಿಕ್ಷಣಕ್ಕೆ ಬಗ್ಗೆ ಅವರು ಸಿಕ್ಕಾಪಟ್ಟೆ ಫೋಕಸ್ ಕೊಟ್ಟಿದ್ದಾರೆ. ಎಲ್ಲರಿಗೆ ಶಿಕ್ಷಣ ದಾರಿ ತೋರಿಸ್ಕೊಟ್ಟಿದ್ದಾರೆ. ಶಿಕ್ಷಣದಿಂದ ನಮ್ಮ ನಮ್ಮ ಜೀವನದಲ್ಲಿ ಬದಲಾವಣೆ ತರಬಹುದು, ಸಮಾಜದಲ್ಲಿ ನಾವು ಬದಲಾವಣೆ ತರಬಹುದು. ಯಾವುದಾದ್ರೂ ಕಡೆಯಿಂದ ನಾನು ಬಂದಿರಬಹುದು, ಸಣ್ಣ ಮನೆಯಿಂದ ನಾವು ಹುಟ್ಟಿ ಬೆಳೆದಿರಬಹುದು, ಆದರೂ ಶಿಕ್ಷಣದಿಂದ ನಮ್ಮ ಜೀವನ ಶೈಲಿ ಬದಲಾವಣೆ ಮಾಡಬಹುದು, ಕ್ರಾಂತಿ ತರಬಹುದು ಸಮಾಜದಲ್ಲಿ. ಹಾಗಾಗಿ ಅಂಬೇಡ್ಕರ್ ಸಾಹೇಬ್ರ ಅವರ ತತ್ವಗಳನ್ನು ನಾವು ಯಾವುದಾದ್ರೂ ಒಂದು ಹೈಲೈಟ್ ಮಾಡಬೇಕಂದ್ರೆ ಶಿಕ್ಷಣ ನಿಜವಾಗ್ಲೂ ಇರುತ್ತೆ. ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಹ ಪ್ರತಿಯೊಬ್ಬರಿಗೆ, ಸಾರ್ವಜನಿಕರಿಗೆ, ಅಧಿಕಾರಿ ವರ್ಗವ್ರಿಗೆ ನಾನು ಯಾವಾಗಲೂ ಶಿಕ್ಷಣ ಬಗ್ಗೆ ಹೆಚ್ಚು ಒತ್ತು ಕೊಡಬೇಕು ಮತ್ತು ಶಿಕ್ಷಣದಿಂದನೇ ನಮಗೆ ನಿಜವಾಗ್ಲೂ ಕ್ರಾಂತಿ ಮತ್ತು ನಿಜವಾಗ್ಲೂ ನ್ಯಾಯ ಸಿಗತ್ತೆ ಅಂತ ಒಂದು ಭಾವನೆ ನಮ್ಮಲ್ಲಿನೇ ನಿಮ್ಮೆಲ್ಲರಲ್ಲಿನೂ ಇರಬೇಕು. ನಮ್ಮ ಗುಲ್ಬರ್ಗ ಜಿಲ್ಲೆದು ಶೈಕ್ಷಣಿಕ ಏನಿದೆ, ನಾವು ಒಂದು ಚಟುವಟಿಕೆದಲ್ಲಿ ಬದಲಾವಣೆ ತರಕ್ಕೆ ನಾನು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಶಾಲೆಗಳು ಆಗಲಿ, ನಮ್ಮ ಕಾಲೇಜ್ಗಳು ಆಗಲಿ, ನಮ್ಮ ಹಾಸ್ಟೆಲ್ಗಳಲ್ಲಿ ತಮ್ಮೆಲ್ಲರದ್ದು ಸಹಕಾರ ಇರತ್ತೆ ಅಂತ ನಾನು ಅಂದ್ಕೊಂಡು ಮುಂದೆ ಹೋಗ್ತಾ ನಿಜವಾಗ್ಲೂ ಅಂಬೇಡ್ಕರ್ ಅವರ ತತ್ವಗಳು ನಾವು ನಿಜವಾಗ್ಲೂ ತೋರಿಸಿ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿ ತೋರಿಸೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಪ್ರತಿಯೊಬ್ಬರಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು ಹೇಳ್ತಾ, ಮತ್ತು ಈ ಮಹಾಪರಿಣಾಮ ದಿನದಂದು ನಾವು ಅಂಬೇಡ್ಕರ್ ಜಿ ಅವರಿಗೆ ಮತ್ತೊಮ್ಮೆ ನೆನೆಸುತ್ತಾ, ಈ ಕಾರ್ಯಕ್ರಮದಲ್ಲಿ ಕರೆದಿರೋದು ಪ್ರತಿಯೊಬ್ಬರಿಗೆ ಧನ್ಯವಾದ ಸಲ್ಲಿಸ್ತಾ, ಈ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋರಿಗೆ ಪ್ರತಿಯೊಬ್ಬರಿಗೆ ನಾವು ಧನ್ಯವಾದವನ್ನು ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.